ಎಲ್ರಿಗೂ ನಮಸ್ಕಾರ. ನಾನು ಆರ್ಥಿಕ ಸಾಕ್ಷರತಾ ಕೇಂದ್ರ ಮೈಸೂರು ಇಲ್ಲಿಂದ ಮಾತಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಮುಂಚಿನ ಒಂದು ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಬಗ್ಗೆ, ಅಂದರೆ 20 ರೂಪಾಯಿ ಇನ್ಸೂರೆನ್ಸ್ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಸೊ ಬರೀ ಆಕ್ಸಿಡೆಂಟ್ ಆದರೆ ಮಾತ್ರ ಇನ್ಸೂರೆನ್ಸ್ ಕವರ್ ಆಗೋದು, ನ್ಯಾಚುರಲ್ ಡೆತ್ಗೆ ಇನ್ಸೂರೆನ್ಸ್ ಇಲ್ವಾ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಇದೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ ಅಂತ. ಸೊ ಇದು ವಾರ್ಷಿಕವಾಗಿ ಇದ್ರದ್ದು ಪ್ರೀಮಿಯಂ ಬಂದು 436 ರೂಪಾಯಿ ಆಗುತ್ತೆ. ಸೊ ಅದು ಇದ್ರದ್ದು ಯಾರು ಮಾಡಿಸ್ಬೋದಪ್ಪ ಅಂತ ಹೇಳಿದ್ರೆ 18 ವರ್ಷದಿಂದ 50 ವರ್ಷದ ಒಳಗಡೆ ಇರೋರು ಯಾರು ಬೇಕಾದ್ರೂ ಕೂಡ ಇದಕ್ಕೆ ಈ ಇನ್ಸೂರೆನ್ಸನ್ನು ಮಾಡಿಸ್ಬೋದಾಗಿರುತ್ತೆ. ಸೊ ಇದನ್ನು ಮಾಡಿಸಿರುವಂಥ ವ್ಯಕ್ತಿ ನ್ಯಾಚುರಲಿ ಡೆತ್ ಆದರೆ, ಅಂದರೆ ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಹುಷಾರಿಲ್ಲದೇ ಹಾಸ್ಪಿಟ್ಲಲ್ಲಿ ಡೆತ್ ಆಗ್ಬೋದು, ಅಥವಾ ಮನೆಯಲ್ಲಿ ಹುಷಾರಿಲ್ಲದೇ ಸಾವು ಸಂಭವಿಸ್ಬೋದು. ಈ ಥರ ಸಹಜವಾಗಿ ಆ ವ್ಯಕ್ತಿ ಸತ್ತರೆ, 18ರಿಂದ 50 ವರ್ಷದ ಒಳಗಡೆ ಇರೋ ವ್ಯಕ್ತಿ ಸತ್ತರೆ ಅವನ ಕುಟುಂಬಕ್ಕೆ 2 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಬರುತ್ತೆ. ಸೊ ದಯಮಾಡಿ ಯಾರು ಮಾಡಿಸಿಲ್ವೋ, ಈಗ ಜೂನ್ ತಿಂಗಳಲ್ಲಿ ಇದು ಪಿರಿಯಡ್, ಅದು ಮಾಡಿಸುವಂಥ ಎನ್ರೋಲ್ಮೆಂಟ್ ಪೀರಿಯಡು. ದಯಮಾಡಿ 436 ರೂಪಾಯಿ ಮಾಡಿಸ್ಕೊಳ್ಳಿ. ಸೊ ನಾವು ಎಷ್ಟೋ ದುಡ್ಡನ್ನು ಖರ್ಚು ಮಾಡ್ತೀವಿ ಅಲ್ಲಿ ಇಲ್ಲಿ, ಒಂದು ಟೀ ಕೂಡ 20 ರೂಪಾಯಿ ಇದೆ ಇವತ್ತು. ಸೊ ಇದು ಈ ಇನ್ಸೂರೆನ್ಸನ್ನು ಮಾಡಿಸ್ಕೊಂಡ್ರೆ ಅಟ್ಲೀಸ್ಟ್ ನಮಗೆ ವರ್ಷಕ್ಕೆ 436 ರೂಪಾಯಿ ಕಟ್ಟಾಗುತ್ತೆ ಎವ್ರಿ ಇಯರು. ಜೂನ್ ತಿಂಗಳಲ್ಲಿ ಕಟ್ಟಾಗುತ್ತೆ, ಮೇ ತಿಂಗಳಲ್ಲಿ ನಮ್ಮದು ಮಿನಿಮಮ್ ಬ್ಯಾಲೆನ್ಸ್ ಇದ್ದರೆ ಮಾತ್ರ. ಸೊ ಇದು ಎನ್ರೋಲ್ಮೆಂಟ್ ಆದರೆ ಮಾತ್ರ. ಸೊ ಇದ್ರದ್ದು ನಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಬೆನಿಫಿಟ್ ದೊರೆಯುತ್ತೆ. ಯಾರು ನಾಮಿನಿ ಕೊಟ್ಟಿರ್ತಾರೋ ಅವ್ರಿಗೆ 2 ಲಕ್ಷ ರೂಪಾಯಿ ಇನ್ಸೂರೆನ್ಸ್ ಹೋಗುತ್ತೆ. ಸೊ ಅದರಿಂದ ನಾವು ಮಾಡಬೇಕಾಗಿರೋದು ಮಿನಿಮಮ್ ಬ್ಯಾಲೆನ್ಸನ್ನು ನಮ್ಮ ಅಕೌಂಟಲ್ಲಿ ಮೇಂಟೈನ್ ಮಾಡಬೇಕಾಗತ್ತೆ. ನಾಮಿನಿನ ಯಾರು ಅಂತ ನಮ್ಮ ಬ್ಯಾಂಕಲ್ಲಿ ಕೊಟ್ಟಿರಬೇಕಾಗತ್ತೆ. ಅಂದರೆ ನಾವು ವ್ಯಕ್ತಿ ಮಾಡಿಸಿರುವಂಥ ವ್ಯಕ್ತಿ ಸತ್ತ ನಂತರ ಅವನ ಕುಟುಂಬದಲ್ಲಿ ಅವನ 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 ಅಕೌಂಟಲ್ಲಿರೋ ದುಡ್ಡಾಗಿರ್ಬೋದು ಅಥವಾ ಇನ್ಸೂರೆನ್ಸ್ ದುಡ್ಡಾಗಿರ್ಬೋದು, ಯಾರಿಗೆ ಹೋಗಬೇಕು ಅಂತ ನಾವು ಅಂದ್ಕೊಂಡಿರ್ತೀವೋ ಅವ್ರ ಹೆಸರು ಕೊಟ್ಟಿರ್ತೀವೋ ಅದನ್ನೇ ನಾಮಿನಿ ಅಂತ ಕರಿತೀವಿ. ಆ ನಾಮಿನಿಗೆ ಹೋಗಿರುತ್ತೆ. ಸೊ ದಯಮಾಡಿ ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ ಇದನ್ನು ಮಾಡಿಸ್ಕೊಳ್ಳಿ. ಆಲ್ರೆಡಿ ಮಾಡಿಸಿದ್ದು ಅವ್ರ ಅಕೌಂಟಲ್ಲಿ ದುಡ್ಡು ಇಲ್ಲದೇ ಅದು ಎನ್ರೋಲ್ಮೆಂಟ್ ಕ್ಯಾನ್ಸಲ್ ಆಗಿದ್ದರೆ ದಯಮಾಡಿ ಈಗಲೇ ನಿಮ್ಮ ಅಕೌಂಟಲ್ಲಿ ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಿ ಮಾಡಿಸ್ಕೊಳ್ಳಿ. ಇತ್ತೀಚೆಗೆ ಅಂದರೆ 40 ವರ್ಷದ ಒಳಗಡೆ ಇರೋರು ಸಾವು ಜಾಸ್ತಿಯಾಗಿ ಸಂಭವಿಸ್ತಾ ಇದೆ. ನಾವು ನಮ್ಮ ಕಣ್ಣಾರೆ ಸುತ್ತಮುತ್ತ ನೋಡ್ತಾನೇ ಇದ್ದೀವಿ ಹೆಂಗಾಗ್ತಾಯಿದೆ ಅಂತ ಪರಿಸ್ಥಿತಿ. ಸೊ ಅವರು ಬಡವರಾಗಿರ್ಬೋದು ಅಥವಾ ಅವ್ರಿಗೆ ಭದ್ರತೆಯನ್ನು ಏನೂ ಇಲ್ಲ. ಅವ್ರು ಸತ್ತ ನಂತರ ಅವ್ರ ಕುಟುಂಬದಲ್ಲಿ ಯಾರೂ ನೋಡ್ಕೊಳ್ಳೋಕ್ಕೆ ಯಾರೂ ಇಲ್ಲ. ಮತ್ತು ಅವ್ರು ಕೂಲಿ ಕೆಲಸ ಮಾಡೋರಾಗಿರ್ಬೋದು, ರೈತರಾಗಿರ್ಬೋದು, ಅಥವಾ ದಿನಗೂಲಿ ನೌಕರರಾಗಿರ್ಬೋದು, ಸೊ ಫ್ಯಾಕ್ಟ್ರಿಲಿ ಕೆಲಸ ಮಾಡೋರಾಗಿರ್ಬೋದು, ಇಂಥವ್ರಿಗೆಲ್ಲ ಇದು ತುಂಬ ಅನುಕೂಲ ಆಗುತ್ತೆ. ನಾವು ಬೇರೆ ಯಾವುದೂ ಇನ್ಸೂರೆನ್ಸ್ ಇಲ್ಲ ಅಂತ ಹೇಳಿದ್ರೆ, ಸೊ ಇದೊಂದು ಇನ್ಸೂರೆನ್ಸ್ ಇದ್ದರೆ ನಮಗೆ ಅಟ್ಲೀಸ್ಟು ಸ್ವಲ್ಪನಾದರೂ ಇದು ಸಹಾಯ ಆಗುತ್ತೆ. ನೀವು ಎಷ್ಟೇ ಇನ್ಸೂರೆನ್ಸ್ ಮಾಡಿಸಿದ್ರು ಕೂಡ ಅದ್ರ ಜೊತೇಲಿ ಈ ಒಂದು ಸಾಮಾಜಿಕ ಭದ್ರತಾ ಯೋಜನೆ ಅನ್ನೋ ಈ ಒಂದು ಇನ್ಸೂರೆನ್ಸನ್ನು ದಯಮಾಡಿ ಮಾಡಿಸ್ಕೊಳ್ಳಿ. ಸೊ ಇದಕ್ಕೆ ಏಜೆಂಟು ಯಾರೂ ಬರೋಲ್ಲ. ಸೊ ನಮ್ಮದು ರಾಷ್ಟ್ರೀಕೃತ ಬ್ಯಾಂಕ್ಗಳು, ಪ್ರೈವೇಟ್ ಬ್ಯಾಂಕ್ಗಳಲ್ಲೂ ಕೂಡ ಈ ಒಂದು ಇನ್ಸೂರೆನ್ಸನ್ನು ಮಾಡಿಸ್ಬೋದು, ಪೋಸ್ಟ್ ಆಫೀಸಲ್ಲೂ ಕೂಡ ಮಾಡಿಸ್ಬೋದು. ಸೊ ನಿಮ್ಮ ಆಧಾರ್ ಕಾರ್ಡ್ ತೊಗೊಂಡೋಗಿ ನಿಮ್ಮ ಬ್ಯಾಂಕಲ್ಲಿ ಎಲ್ಲಿ ಬ್ಯಾಂಕ್ ಅಕೌಂಟ್ ಇರುತ್ತೋ ಅಲ್ಲಿ ದಯಮಾಡಿ ಮಾಡಿಸ್ಕೊಳ್ಳಿ. ಮಿನಿಮಮ್ ಬ್ಯಾಲೆನ್ಸನ್ನು ದಯವಿಟ್ಟು ಮೇಂಟೈನ್ ಮಾಡಿ. ಧನ್ಯವಾದಗಳು.